ರಾಜಕೀಯ ಪ್ರಭಾವ ಬಳಸಿ ಗ್ರಾಮಸ್ಥರಿಗೆ ತೊಂದರೆ. ಕಾಮಸಮುದ್ರ ಗ್ರಾಮಸ್ಥರಿಂದ ಪಿಡಿಒಗೆ ದೂರು. kolar ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ಕಾಮಸಮುದ್ರ ಗ್ರಾಮದ ಸರ್ವೆ ನಂಬರ್ 26ರಲ್ಲಿ 4 ಎಕರೆ ಜಾಗವನ್ನು ಸುಮಾರು 150ಕ್ಕೂ ಹೆಚ್ಚು ಮನೆಗಳನ್ನು ಗ್ರಾಮಸ್ಥರು ನಿರ್ಮಿಸಿಕೊಂಡು ಪಂಚಾಯಿತಿಯಲ್ಲಿ ಈ ಖಾತೆ ಮಾಡಿಕೊಂಡಿದ್ದಾರೆ. 26ನೇ ಸರ್ವೆ ನಂಬರ್ ಅನ್ನ 282ನೇ ಸರ್ವೆ ನಂಬರ್ ಆಗಿ ಬದಲು ಮಾಡಿಕೊಂಡು ಮುರಳಿ ಎಂಬುವರು ವಿನಾಕಾರಣ ತೊಂದರೆ ನೀಡುತ್ತಿದ್ದಾರೆ ಅಂತ ಕಾಮಸಮುದ್ರ ಗ್ರಾಮಸ್ಥರು ಪಿಡಿಒ ಅವರಿಗೆ ದೂರು ನೀಡಿದ್ದಾರೆ. ಈ ಬಗ್ಗೆ ನ್ಯಾಯಾಲಯದಲ್ಲಿ ಪ್ರಕರಣ ಸಹ ದಾಖಲಾಗಿದ್ದು, ನ್ಯಾಯಾಲಯದಲ್ಲಿ ಪ್ರಕರಣ ನಡೆಯುತ್ತಿರುವಾಗಲೇ ಮುರಳಿ ಎಂಬುವರು ಜಮೀನಿಗೆ ಕೆರೆಗಳಿಂದ ಮಣ್ಣು ತಂದು ತುಂಬಿಸಿ ಲೇಔಟ್ ನಿರ್ಮಾಣ ಮಾಡಿ ಖಾಸಗಿ ವ್ಯಕ್ತಿಗಳಿಗೆ ಮಾರಾಟ ಮಾಡ್ತಾ ಇದ್ರು. ಇದು ನಮ್ಮ ಜಾಗ ಅಂತ ಗ್ರಾಮಸ್ಥರು ಹೇಳ್ತಾ ಇದ್ರು. ದೌರ್ಜನ್ಯದಿಂದ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಿದ್ದಾರೆ ಅಂತ ಗ್ರಾಮಸ್ಥರು ಆರೋಪಿಸಿದ್ದಾರೆ. ಈ ಕುರಿತು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲು ಹೋದರೆ ಪೊಲೀಸರು ಸಹಕಾರ ನೀಡ್ತಿಲ್ಲ ಎಂಬ ಆರೋಪ ಕೇಳಿಬಂದಿದೆ. ಪ್ರತಿ ದೂರು ದಾಖಲಿಸುವ ಬೆದರಿಕೆ ಹಾಕಿ ಎದುರುದಾರರ ಪರವಾಗಿ ಪೊಲೀಸರು ವರ್ತಿಸುತ್ತಿರುವ ಆರೋಪ ಕೇಳಿಬಂದಿದೆ. ಈ ಬಗ್ಗೆ ಹಿರಿಯ ಅಧಿಕಾರಿಗಳು ಗಮನ ಹರಿಸಿ ನಮಗೆ ನ್ಯಾಯ ಒದಗಿಸುವಂತೆ ಮಾಡಬೇಕು ಅಂತ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಜೊತೆಗೆ ರಾಜಕಾಲುವೆ ಹಾಗೂ ಚರಂಡಿಗೂ ಮಣ್ಣು ತುಂಬಿಸಿ ಮನೆಗಳಿಂದ ಹೊರಬರುವ ಕೊಳಚೆ ನೀರಿಗೆಲ್ಲ ಅಡ್ಡಿಪಡಿಸ್ತಾ ಇದ್ದು, ಕೇಳಿದ್ರೆ ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಿದ್ದಾರೆ ಅಂತ ಜನರು ದೂರಿದ್ದಾರೆ. ಅದಕ್ಕೆ ಪ್ರತಿಕ್ರಿಯೆ ನೀಡಿರುವ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆದಿನಾರಾಯಣ ಕುಟ್ಟಿ ಅವರು ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಚರ್ಚಿಸಿ ನ್ಯಾಯ ಸಿಗುವಂತೆ ಮಾಡ್ತೀನಿ ಅಂತ ಭರವಸೆ ನೀಡಿದ್ದಾರೆ.
ವರ್ಷಗಳಾಗಿದೆ ಸರ್ ಈ ಊರಿಗೆ ಬಂದು ಈ ಜಾಗ ಕೊಂಡ್ಕೊಂಡು. ಇದು ನಾರಾಯಣಾಚಾರ್ಯ ಅವ್ರು ಅನ್ನೋರು ಫಸ್ಟು ಈ ಬಿಲ್ಡಿಂಗ್ ಈ 3 ರೂಮ್ ಪೇ ಕಟ್ಟಿದ್ರು. ಅದ ನಂತರ ನಾವೇನು ಮಾಡಿದ್ವಿ, ನಾವು ತಗೊಳ್ಳುವಾಗ ಅವ್ರು 10 ವರ್ಷ ಆಗೋಗಿತ್ತು. ಅದಾದಮೇಲೆ ನಾವು ಸ್ಕೂಲ್ ಸ್ಟಾರ್ಟ್ ಮಾಡಿದ್ದೆ ಈ ರೂಮ್ಸಲ್ಲೇ ಸರ್, ಇವಾಗಲೂ ಹಂಗೆ ಉಳ್ಕೊಂಡಿದ್ದೆ. ಅದಾದಮೇಲೆ ಈಗ ನಾವೇನು ಮಾಡ್ತಾಯಿದ್ವಿ, ನಮ್ಮ ಶಾಲೆ ಮುಂದುವರ್ಕೊಂಡು ಹೋಗ್ತಾ ಇದೆ. ನಾವು ಇವಾಗ ಇದೇ ಒಂದು ರೂಮ್ಸಲ್ಲೇ ಆ ಕಡೆ ಮಕ್ಕಳ ಸುರಕ್ಷತೆಗೋಸ್ಕರ ಸ್ಟೂಡೆಂಟ್ಸ್ಗೆಲ್ಲ ಆ ಕಡೆ ಮಾಡಿಬಿಟ್ಟು ಈ ಇದರಲ್ಲಿ ನಾವು ಮನೆ ವಾಸ ಇದ್ದೀವಿ. ನಮ್ಮ ಮನೇಲಿ 8 ಜನ ಇದ್ದೀವಿ. ಈಗ ಇದು ಪಕ್ಕದಲ್ಲಿ ಬಂದು ರಾಜಕಾಲುವೆ ಇತ್ತು, ಮತ್ತು ಇದೆಲ್ಲ ಇತ್ತು ಸರ್. ನಾವು ಬರುವಾಗ ರಾಜಕಾಲುವೆ ಇತ್ತು, ಮತ್ತು ಇದೆಲ್ಲ ಲ್ಯಾಂಡ್ ಥರ ಸ್ವಲ್ಪ ಇತ್ತು ಸರ್. ಅಲ್ಲಿ ಬಾವಿ ಇದೆ, ದೇವಸ್ಥಾನಕ್ಕೆ ಜಾಗ ಬಿಟ್ಟಿದ್ದಾರೆ, ಇದೆಲ್ಲ ಆ್ಯಕ್ಟಿವಿಟೀಸ್ ನಡೀತಾ ಇತ್ತು. ಇದಾದ ನಂತರ ಈಗ ಮೊನ್ನೆ ಮೊನ್ನೆ ಏನಾಗಿದೆ ಅಂತ ಹೇಳಿದ್ರೆ, ಈಗ ಒಂದು 1 ಇಯರಿಂದನೂ ಇದು ಬೇರೆ ಥರ ಆಗ್ತಾ ಇದೆ. ಇದು 4 ಎಕರೆ ಟೋಟಲ್ ಇರೋದು ಸರ್. ನೋಡಿ, ಇವ್ರದ್ದು 2 ಎಕರೆ 3 ಗುಂಟೆ ಇದೆ, ನಮ್ಮದು 1 ಎಕರೆ ಇದೆ, ಇನ್ನೊಂದು 35 ಗುಂಟಸ್ ಇದು ಖಾಲಿ ಇತ್ತು. ಸೊ ಇವಾಗ ಏನು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಇದೆಲ್ಲ 4 ಎಕರೆಯಲ್ಲಿರೋ ಮನೆಗಳು ಮತ್ತು ಇದು ಎಲ್ಲನೂ ಮುರಳಿ ಅನ್ನೋರು ನಂದು ಅಂತ ಹೇಳ್ತಾರೆ. GV Srinivas ಅನ್ನೋರಿಂದನೂ ನಾವು ಕೊಂಡ್ಕೊಂಡಿದ್ದೀವಿ. ಈಗ ನಾನು ಬಂದು SI ಸಾಹೇಬ್ರವರ ವೈಫ್ ಹೆಸರಿಗೆ ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಮೊನ್ನೆ ಬಂದರು. ಸರಿ, ಇಲ್ಲಿ ನಾವೇನೋ ಅಲ್ಲಿ ಸ್ವಲ್ಪ ಕಾಂಪೌಂಡ್ ಮಾಡ್ಕೊತಾ ಇದ್ದರೆ ಬಂದು ನಮ್ಮನ್ನು ಅವಾಚ್ಯ ಶಬ್ದಗಳಿಂದ ಎಲ್ಲ ಬೈದು, ನಮ್ಮ ಸಾರ್ ಬಂದು ಈ ಸ್ಕೂಲು ಫೌಂಡರ್ ಸರ್ ಅವರು, ಅವ್ರಿಗೆ ಬಂದು ಕೆಟ್ಟ ಕೆಟ್ಟ ಮಾತುಗಳಿಂದ ಬಳಕೆ ಎಲ್ಲ ಮಾಡಿಬಿಟ್ಟು ಇದು ಮಾಡಿದ್ರ ಮೇಲೆ ನಾವು ಪೊಲೀಸ್ ಸ್ಟೇಷನ್ಗೆ ಹೋದರೆ, ನಾವು ಹೋಗೋಕೆ ಮುಂಚೆನೇ ನಾವು ಕಂಪ್ಲೇಂಟರು ಅವ್ರು ಫಸ್ಟೇನೆ ಹೇಳಿಕೆ ಮಾಡಿ ಇಟ್ಬಿಟ್ಟಿದ್ದಾರೆ. ಅಂದರೆ ಮುರಳಿ ತಂಟೆಗೆ ನೀವು ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ನಮ್ಮನ್ನು ಅವರು ಬ್ಲ್ಯಾಕ್ ಮೇಲ್ ಮಾಡಿದ್ರು. ಸರಿ, ನಾನು ಹೇಳ್ದೆ, ನಾವು ಕಂಪ್ಲೇಂಟರ್ ಅಂದರೆ ನಮ್ಗೆ NCR ಕೊಡಿ ಅಷ್ಟೇ, ನಾವು ಬಂದಿರೋದು, ನಮ್ಗೆ ಪ್ರೊಟೆಕ್ಷನ್ ಕೊಡಿ ಅಂತ ಕೇಳಿದ್ವಿ. ಆಮೇಲೆ ಅವ್ರು ಕೊಟ್ಟು ಕಳಿಸ್ಬಿಟ್ರು ಸರ್. ಆಮೇಲೆ ನಾನು ಹೇಳಿ ಬಂದೆ, ಅವತ್ತು ಸಾಯಂಕಾಲ ಮತ್ತೆ ಈ 6 ಗಂಟೆಗೆ ನೀವೆಲ್ಲ ಬಂದು ಹೇಳಿಕೆ ಕೊಡಬೇಕು ಅಂತಂದರು. ನನ್ನ ಮೇಲೆ, ನನ್ನ ಮಗನ ಮೇಲೆ, ಆಮೇಲೆ ನಮ್ಮ ಹಸ್ಬೆಂಡ್ ಮೇಲೆ, ನನ್ನ ಸೊಸೆ ಮೇಲೆ ಕೊಟ್ಟಿದ್ರು ಅವ್ರು ಮುರಳಿ ಅನ್ನೋರು. ಅವರೇ ಬಂದಿದ್ದು, ಅವರೇ ಮಾತಾಡಿದ್ದು, ಅವರೇ ಕಂಪ್ಲೇಂಟರು. ಮತ್ತೆ ವಾಪಸ್ ಬರ್ತಾರೆ. ಪೊಲೀಸು ಬಂದರು, 112ಗೆ ನಾವು ಕಾಲ್ ಮಾಡಿದ್ರು ನಮ್ಮ ಸುರಕ್ಷತೆಗೋಸ್ಕರ. ಏನೇ ಮಾಡಿದ್ರೂ ಅವರ ಬೇರೆ ಥರ ಬಿಹೇವ್ ಮಾಡಿದ್ರು. ಸೊ ಹಿಂಗೆ ಆಗ್ತಾ ಇದೆ ಸರ್. ಇವಾಗ ಇಷ್ಟು ಕಿರುಕುಳ ಕೊಡ್ತಾರೆ ಅನ್ನೋಕ್ಕಿಲ್ಲ ಸರ್. ಬಂದರೆ ಕೆಟ್ಟ ಕೆಟ್ಟ ಮಾತಲ್ಲಿ ಬೈಯೋದು, ಮತ್ತು ಡೀಲಿಂಗ್ ಮಾತಾಡ್ತಾರೆ ಸರ್. ನಮ್ಮದೇ ನಾವೇ ಇವಾಗ ಕೊರೋನಾ ಟೈಮಲ್ಲಿ ಲಾಸ್ ಆಗಿಬಿಟ್ಟು ನಾವು ಎಷ್ಟು ಕಷ್ಟಪಡ್ತಾ ಇದ್ದೀವಿ. ಇರೋಕ್ಕೆ ಮನೆ ಇಲ್ಲ ಸರ್ ನಮಗೆ. ನಾವು ಸರ್ವಿಸ್ ಮೈಂಡಲ್ಲಿ ಇಲ್ಲಿ ಮಾಡ್ತಾ ಇರೋದು. ಆದರೆ ನಮ್ಗೆ ಎಷ್ಟು ಇದು ಮಾಡ್ತಾರೆ, ಮಾತಾಡ್ತಾರೆ ಸರ್. ಎಷ್ಟು ಲಕ್ಷ ಹೋಗುತ್ತೆ ಅಷ್ಟರಲ್ಲಿ ಅರ್ಧ ಕೊಡಿ ಅಂತ ಕೇಳ್ತಾರೆ. ಎಲ್ಲಿಂದ ಸರ್ ನಾವೆಲ್ಲ ತಂದು ಕೊಡೋದು ಹೇಳಿ? ಯಾರು ಏನೂ ಡಿಸ್ಟರ್ಬ್ ಮಾಡ್ತಿಲ್ಲ. ಇಷ್ಟು ವರ್ಷಗಳಿಂದ ಮೆಂಬರ್ಸ್ ಎಲ್ಲರೂ ಕೂಡ ನಮ್ಮ ಪ್ರೋಗ್ರಾಮ್ಸ್ಗೆ ಬಂದಿದ್ದಾರೆ. ಆದರೆ ಇವ್ರು ಮಾತಾಡೋದು ನೋಡಿ ನಮ್ಗೆ ಮಾನಸಿಕವಾಗಿ ನಮ್ಗೆ ಹಿಂಸೆ ಆಗ್ತಾ ಇದೆ ಸರ್. ನಿಜ ಹೇಳ್ತೇನೆ, ಹೆಲ್ತೇ ಅಪ್ಸೆಟ್ ಆಗಿದೆ ಮೊನ್ನೆಯಿಂದನೂ.